ಗೋಲ್ ಗುಂಬಜ್ಗೆ ಹೋದ. ಅಲ್ಲಿ ಒಂದು ಸತ ಒದರಿದ್ರೆ ಎರಡು ಸತ ಒದರ್ತದ, 7 ಸತ ಒದರ್ತದ. ಅವ ಸೌಕಾರ ಎಂಥ ಸೌಕಾರ ಇದ್ನಂದ್ರ, ಏ ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು, ನಾನಾ ದೊಡ್ಡ ವ್ಯಕ್ತಿ, ನನ್ನಂಥವ್ರು ಯಾರು ಇಲ್ಲಿ ಈ ಊರಾಗ, ಬನ್ನಟ್ಟಿ ಊರಾಗ ನನ್ನಂಥವ್ರು ಯಾರೂ ಇಲ್ಲ, ನನ್ನ ಮುಂದೆ ಯಾರು ಅಂತಕ್ಕಂಥ ಸೊಕ್ಕಿನ ಮದ ಆ ಸೌಕಾರನಲ್ಲಿ ಇತ್ತು, ಅಹಂಕಾರ ಇತ್ತು. ಅವ ಎಲ್ಲಿ ಹೋದ? ಗೋಲ್ ಗುಂಬಜ್ಗೆ ಹೋದ. ಗೋಲ್ ಗುಂಬಜ್ಗೆ ಹೋಗಿ ಒಳಗೋದ. ಅವ್ನಿಗೆ ಗೊತ್ತಿರಲಿಲ್ಲ, ಒಂದು ಸತ ಒದರಿದ್ರೆ 7 ಸತ ಒದರ್ತದ ಅನ್ನೋದು ಆ ಸೌಕಾರಕ್ಕೆ ಗೊತ್ತಿರಲಿಲ್ಲ. ಅವ ಗೋಲ್ ಗುಂಬಜ್ದೊಳಗೆ ಹೋಗಿ ಅಂದ, ಏನಂದ್ರ, ಯಾವಲೇ ಇವ ಗೋಲ್ ಗುಂಬಜ್ ಕಡ್ದವ, ಎರಡು ಚಂದ ಕಟ್ಟ್ಯಾನ ಅಂದ್ ನೋಡಿ. ಅದು 7 ಸತ ಮರಳಿ ಏನಂತಂತ, ಯಾವಲೇ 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 ಅಂತ 7 ಸತ ಅದು ಒದರ್ತಂತ. ಅವ ಇವ ಸೌಕಾರ ಅನ್ಕೊಂಡು, ಏ ನನಗ ಒಳಗ್ ಕುಂತ ಯಾವನ ಮಗ ನನಗೆ ಲೇ ಅನ್ನಕತ್ತಾನ, ಯಾವ ಲೇ ಅನ್ನಕತ್ತಾನ ಅಂತ ಇವ ತಿಳ್ಕೊಂಡಂತ. ಇವನಿಗೆ 7 ಸತ ಒದರ್ತದ ಅನ್ನೋ ಜ್ಞಾನ ಇದ್ದಿದ್ದಿಲ್ಲ. ಅವ ಅನ್ಕೊಂಡ ಯಾವಲೇ ಅಂತ ನನಗ ಒದರಾಕತ್ತಾರ ಯಾರೋ ಅಂತ ತಿಳ್ಕೊಂಡ ಅವ ತಿಳ್ಕೊಂಡ ಮತ್ತಂದ ನನಗಲ್ಲೇ ಅಂತ ಯಾವ ಸೌಕಾರ. ಅದು ಮತ್ತೆ 7 ಸತ ಏನಂತ ನಿನ್ನ ಬಾಲೆ ಅಂತ ಅದು 7 ಸತ ಅಂತ. ಮತ್ತೆ ಇವ್ನಿಗೆ ಸಿಟ್ಟು ಭಾಳ ಬಂತು ಸೌಕಾರ. ಏ ನನಗೆ ಬಾ ಅಂದ್ರ ಬಾ ಲೇ, ನಾನು ನೋಡ್ಕೋತೀನಿ ಅಂತ ಅವ ಸೌಕಾರ ಅಂದ. ಮತ್ತೆ ಅದು ಅಂತ ನೀ ಬಂದರ ಬಾ ನಾನು ನಿನ್ನ ನೋಡ್ಕೋತೀನಿ ಅಂತ ಅದು 7 ಸತ ಅಂತ. ಹಿಂಗ ಅಂದು ಈ ಸಿಟ್ಟು ಭಾಳ ಬಂತಿವು ಸೌಕಾರ್ಗ. ಸಿಟ್ಟು ಬಂದು ಅವ ಏನು ಮಾಡಿದ, ಹೊರಗೆ ಬಂದ. ಹೊರಗೆ ಬಂದ ಅಲ್ಲಿ ವಾಚ್ಮಾನಿಗೆ ಹೇಳಿದ, ಅಲ್ಲಿ ಮಗ ಯಾವನ ಒಳಗೆ ಕುಂತಾನ, ನನಗಲ್ಲಿ ತಿಂಡಿದ್ರ ಬಾ ಅನ್ನಕತ್ತಾನ, ಅವನ ಸೊಕ್ಕ ಇಳಿಸ್ಬೇಕಾಗೈತಿ, ಅವ್ನಿಗೆ ಕಂಡು ಹಿಡಿಬೇಕಾಗಿತ್ತಂದ್ರೆ ಏನು ಮಾಡ್ಬೇಕು ಅಂತ ತಿಳ್ಕೊಂಡು ವಾಚ್ಮಾನಿಗೆ ಹೇಳಿದ. ವಾಚ್ಮಾನ್ ಹೇಳಿದ ಇವನಿಗೆ ಅಲ್ಲಿ ಸತ್ಯ ತಿಳಿಸ್ಬೇಕಂತ ತಿಳ್ಕೊಂಡು ಅವ ಏನು ಹೇಳಿದ್ನಂತಂದ್ರೆ, ನೀ ಅವ್ನ ಹಿಡಿಬೇಕಾಗಿತ್ತಂದ್ರೆ ಏನೂ ಮಾಡಬೇಡ, ಅಲ್ಲಿ ಒಳಗೆ ಹೋಗಿ ಸುಮ್ಮನೆ ನಮಸ್ಕಾರ ರೀ ಶರಣ್ರಿ, ನನ್ನ ತಪ್ಪಾತ್ರಿ ಅಂತ ಒಳಗೆ ಹೋಗಿ ಒಂದು ಸತ ಅಂದ್ಬಿಡು ಅಂದ. ಆಯ್ತಂತ ತಿಳ್ಕೊಂಡು ಸೌಕಾರ ಅವ್ನ ಹೆಂಗಾರ ಹಿಡಿಬೇಕಂತ ತಿಳ್ಕೊಂಡು ಒಳಗೆ ಹೋಗಿ ಗೋಲ್ ಗುಂಬಜ್ದೊಳಗೆ ಹೋಗಿ ಮತ್ತೆ ಒದ್ರಿದ, ಶರಣ್ರಿ ನನ್ನ ತಪ್ಪಾತ್ರಿ ಅಂತ ಒದ್ರಿದ. ಅದು ಮತ್ತೆ 7 ಸತ ಅಂತ, ಶರಣ್ರಿ ನಂದು ತಪ್ಪಾತ್ರಿ ಅಂತ 7 ಸತ ಒದರ್ತ. ಅವಾಗ ಇವಂಗೆ ಸೌಕಾರಕ್ಕೆ ಸಿಟ್ಟು ಬಂದಿತ್ತ, ಏ ಮಗ ಇವ ನನಗೆ ಎದ್ರ್ಯಾನ್ ನೋಡಿ ಈಗ ಅನ್ಕೊಂಡವ, ನನಗೆ ಎದ್ರ್ಯಾನ್ ನೋಡು ಮಗ, ಅದಕ್ಕೆ ತಪ್ಪಾತ ಅನ್ನಕತ್ತಾನ ಅಂತ ಮತ್ತೆ ಖುಷಿ ಆದ ಇವ. ಖುಷಿ ಆಗಿ ಕೇಸಿಂದ ಹೊರಗೆ ಬಂದು ವಾಚ್ಮಾನಿಗೆ ಹೇಳಿದ, ಯಾವ ನನಗೆ ಎದ್ರ್ಯಾನ, ಇದಕ್ಕೆಲ್ಲ ನೀನ ಕಾರಣ ಅಂತ ತಿಳ್ಕೊಂಡು ವಾಚ್ಮಾನಾಗ ಏನು ಮಾಡಿದ, ಅರ್ಧ ತೊಲಿ ಬಂಗಾರ ಕೊಟ್ಟವ ಸೌಕಾರ. ಕೊಟ್ಟ ಕೇಸಿಂದ ಹೇಳಿದ. ಅವಾಗ ವಾಚ್ಮ್ಯಾನ್ ಹೇಳಿದ, ಸೌಕಾರ ಈ ಸಮಾಜ ಈ ಜಗತ್ತನ್ನೋದು ಹೆಂಗತ್ತಂದ್ರೆ ಒಂದ ಸತ್ಯ ಅರ್ಥ ಮಾಡ್ಕೋ, ಈ ಜಗತ್ತನ್ನೋದು ಸಹಿತ ಒಂದು ಗೋಲ್ ಗುಂಬಜ್ ಇದ್ದಂಗ. ಇಲ್ಲಿ ಈ ಜಗತ್ತಿನೊಳಗೆ ನೀ ಏನು ಮಾಡ್ತೀಯಲ್ಲ ಅದ ಪ್ರತಿಧ್ವನಿಯಾಗಿ ನಿನಗೆ ಕೊಡ್ತದೆ ಈ ಸಮಾಜ. ನೀ ಒಳ್ಳೇದು ಮಾಡಿದೆ ಅಂತಂದ್ರೆ.
ಒಳ್ಳೇದ ನಿನಗೆ ಬರ್ತದ. ನೀ ಇನ್ನೊಬ್ಬರಿಗೆ ಲೇ ಅಂದಂದ್ರ ನಿನಗೂ ಈ ಲೇ ಅನ್ನೋರು ಭಾಳ ಜನ ಇರ್ತಾರ. ಇನ್ನೊಬ್ಬರಿಗೆ ರೀ ಅನ್ನೋದಕ್ಕಲ್ಲಿ ನಿನಗೂ ಎಲ್ಲರೂ ರೀ ಹಚ್ಚಿ ಮಾತಾಡ್ತಾರ ಅಂತಕ್ಕಂಥ ಸತ್ಯ ನೀ ಅರ್ಥ ಮಾಡ್ಕೊ ಅಂತ ಆ ವಾಚ್ಮಾನ್ ಹೇಳಿದ. ಸಮಾಜದೊಳಗ ನಾವೇನು ಕೊಡ್ತೇವಲ್ಲ ಅದ ಅನುಭವಿಸ್ತೇವೆ. ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚು ಕೆಲಸ ಮಾಡಿದೇವಂದ್ರ ನಮ್ಮ ಮನೆಗೆ ಇನ್ನೊಬ್ಬರು ಬೆಂಕಿ ಹಚ್ಚೋರು ಇದ್ದೇ ಇರ್ತಾರ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಇನ್ನೊಬ್ಬರ ಮನೆಗೆ ಜ್ಯೋತಿ ಹಚ್ಚುವಂಥ ಕೆಲಸ ಮಾಡಿದೇವತ್ತಂದ್ರ ನಮ್ಮ ಮನೆಗೆ ಬಂದು ಯಾರು ಬಂದು ಜ್ಯೋತಿ ಹಚ್ಲಿಕ್ಕಂದ್ರ ಸಹಿತ ಸಾಕ್ಷಾತ್ ಆ ಭಗವಂತನೇ ಬಂದು ನಮ್ಮ ಮನೆಯ ಜಗಲಿಯ ಜ್ಯೋತಿಯಾಗಿ ಬೆಳಗ್ತಾನ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಇನ್ನೊಬ್ಬರಿಗೆ ಒಳ್ಳೇದ ಬಯಸ್ಬೇಕು. ಯಾವಾಗ ದೊಡ್ಡವ್ರು ಆಗ್ತೇವಂದ್ರ ಅಥಣೀಶ್ ಅವರು ಹೇಳ್ತಾರ, ಅಥಣೀಶ್ ಅವರು ಒಂದು ಮಾತು ಹೇಳ್ತಾರ, ನಮ್ಮ ದಾರಿಗೆ ಮುಳ್ಳು ಹಾಕಲು ಅವರ ದಾರಿಗೆ ಹೂವು ಹಾಕೋಣ, ನಮ್ಮ ವಸ್ತಿಲಿಗೆ ಕಲ್ಲು ಒಗೆಯಲು ಅವರ ವಸ್ತಿಲಿಗೆ ಹಣ್ಣು ಹಾಕೋಣ, ನಮ್ಮ ಬೆನ್ನಿಗೆ ಚೂರಿ ಹಾಕಲು ಅವರ ಕೊರಳಿಗೆ ಹಾರ ಹಾಕೋಣ. ದ್ವೇಷದಿಂದ ಹೋರಾಡಿ ಒಬ್ಬನನ್ನು ಗೆಲ್ಲೋದಕ್ಕಿಂತ ಪ್ರೀತಿಯಿಂದ ಸೋತು ಇಡೀ ಜಗತ್ತನ್ನೇ ಗೆಲ್ಬೋದಂತ ತಿಳ್ಕೊಂಡು ಅಥಣೀಶ್ ಅವರು ಹೇಳ್ತಾರೆ. ಈ ಜಗತ್ತನ್ನು ಗೆಲ್ಲಬೇಕಾಗಿತ್ತಂದ್ರೆ ಏನೂ ಮಾಡಬೇಕಾಗಿಲ್ಲ. ಇನ್ನೊಬ್ಬರು ನಮಗೆ ಎಟ್ಟ ಕೆಟ್ಟದ್ದು ಬಯಸಲ್ಯಾಕ, ಎಟ್ಟರ ಬಯಲಾಕ, ಇಯಾಳಸಲ್ಯಾಕ, ಎಟ್ರ ಒಯ್ಯಲ್ಯಾಕ, ಏನರ ಮಾಡಲ್ಯಾಕ. ಆದ್ರೆ ನಾವೇನು ಮಾಡ್ಬೇಕಂದ್ರೆ ಸುಮ್ಮನೆ ಸಮಾಧಾನವಾಗಿ ಇದ್ದು ಬಿಡಕ್ಕೆ, ಅವ್ರಿಗೆ ಒಳ್ಳೇದ ಬಯಸ್ಬೇಕು ನಾವು. ಅಂದ್ರೆ ಈ ಜಗತ್ತಿನೊಳಗೆ ನಾವೆಲ್ಲರೂ ಕೂಡ ದೊಡ್ಡವರಾಗಲಿಕ್ಕೆ ಸಾಧ್ಯ ಐತೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು, ನೀವೆಲ್ಲರೂ ಕೂಡ ಒಂದು ವಿನಂತಿ ಏನಂತಂದ್ರೆ, ಯಾರು ಕೂಡ ಈ ಸಮಾಜದೊಳಗೆ ಚಟ ಮಾಡೋರು ಭಾಳ ಜನ ಆಗಿದ್ದಾರೆ. ಏನಿಲ್ಲಿ ಕುಂತಾರಲ್ಲ ಇವರೆಲ್ಲ ಕಡಿಮೆ ಆಗ್ಯಾರ, ನೀವ ಭಾಳ ಜನ ಆಗ್ಯಾರಿ. ಎಲ್ಲದ್ರಾಗೂ ನಿಮ್ದ ಮೇಲ್ಗೈ ಇವತ್ತಿನ ದಿವಸ. ಎಲ್ಲಿ ಹೋದಲ್ಲಿ ನೀವೇ ಇರ್ತೀರವ್ವ. ಅದಕ್ಕೆ ನೀವೇನು ಇರ್ತೀರಲ್ಲ, ನೀವು ಯಾರು ಇಲ್ಲಿ ಯಾರು ಕೂಡ ಚಟ ಮಾಡೋರಿಲ್ಲ ಅಂತ ನಮ್ಮ ಅಶೋಕಣ್ಣವರು ಮೊನ್ನೆ ಹೇಳಿದ್ರು ನಮ್ಗೆ. ಈ ಬನಾಟ್ಟೆಗೆ ಯಾರು ಚಟ ಮಾಡೋರಿಲ್ಲ ಅಂತ. ಹೌದಾ? ಭಾಳ ಆದರ್ಶ ಗ್ರಾಮ. ಅದಕ್ಕೆ ನಿಮ್ಗೆ ಹೇಳೋದಿಷ್ಟ, ಯಾರು ಚಟ ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಹಿರಿಯರು ಟೆಪ್ಪಿಗೆ ಹಾಕೊಂಡು ಕೂತಾರ ನೋಡ್ರಿ, ಅಲ್ಲಿ ಎಷ್ಟು ಚಂದ ಕುಂತಾರ ಅವ್ರು. ಈಗಿನ ಯುವಕರು ಹೆಂಗಾಗ್ಯಾರ, ಅರ್ಕ್ ಪ್ಯಾಂಟ್ ಹಾಕೊಂಡಾರ ಈ ಅಡ್ಡಾಡಕತ್ತ ಇವತ್ತಿನ ದಿವಸ. ಅದಕ್ಕೆ ಒಂದು ಹೇಳೋದೇನಂತಂದ್ರೆ, ಅವಾಗಿನ ಹಿರಿಯರು ಹೆಂಗಿತ್ರ ಅಂದ್ರೆ 75 ವರ್ಷದ ಹಿರಿಯರು ಅವಾಗೆಲ್ಲ ಭೂಮಿಯನ್ನು ಅಗದ ಅಗದ ಬಾವಿ ನೀರು ಸೇದಿ ಸೇದಿ 75 ವರ್ಷದ ಮುದುಕರು 25 ವರ್ಷದಂಗೆ ಕಾಣ್ದಂಗೆ ಕಾಣ್ತಿದ್ರು ಅವಾಗ. ಆದರೆ ಇವಾಗ ಹೆಂಗೆ ಚೇಂಜ್ ಆಗೈತೆ ಅಂದ್ರೆ, 25 ವರ್ಷದ ಯುವಕರು ಬೀಡಿ ಸಿಗರೇಟ್ ಸೇದಿ ಸೇದಿ ಗುಟ್ಕ ಅಗದ ಅಗದ 25 ವರ್ಷದ ಯುವಕರು 75 ವರ್ಷದ ಮುದುಕರು ಕಂಡಂಗೆ ಇವತ್ತಿನ ದಿವಸ ಕಾಣಕತ್ತಾರೆ. ಈಗ ಚೇಂಜ್ ಆಗಿಬಿಟ್ಟದ ಇವತ್ತಿನ ದಿವಸ ಹಿಂಗೆ. ಅದ್ರ ಸಲುವಾಗಿ ಯಾರು ಚಟ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಹೆಣ್ಮಕ್ಳು ಏನದಿರಲ್ಲ, ಅವ್ರು ಏನು ಚಟ ಮಾಡ್ತಾರಲ್ಲ, ಅವ್ರ ದೇಹ ಅಟ್ಟ ಸುಟ್ಕೋತಾರ. ಅವು ಬೀಡಿ ಸಿಗರೇಟ್ ಸೇದಿ ಅವ್ರ ದೇಹ ಅಟ್ಟ ಸುಟ್ಕೋತಾವು. ನೀವೇನು ಹೆಣ್ಮಕ್ಳು ಚಟ ಮಾಡ್ತೀವಿ, ಇಡೀ ಮನಿ ಮನಿನ ಸುಡ್ತಾವ. ಯಾವ್ದು ಹೇಳ್ಯವ?
ನೀವು ಯಾರು ಹಂಗೆ ಮಾಡೋದು ನೋಡಿ, ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ದೇವಿ ಇದ್ದಂಗೆ ನೀವು. ನಿಮ್ಮ ಬಗ್ಗೆ ನಾ ಏನೂ ಹೇಳಂಗಿಲ್ಲ, ಯಾಕಂದ್ರೆ ಇನ್ನೊಂದು 10-15 ನಿಮಿಷ ಈ ಕಾರ್ಯಕ್ರಮ ಮುಗಿಸಿ ಹೋಗ್ಬೇಕಾಗೈತೆ. ನಾ ಮತ್ತೆ ಇಲ್ಲೇ ಇದ್ರೆ ಏನು ಮಾಡೋದು, ನೀವು ಬಿಡ್ಲಿಕ್ಕಂದ್ರೆ ಆಮೇಲೆ ನಿಮ್ಮ ಬಗ್ಗೆ ಹೇಳಿದ ಮೇಲೆ. ಅದಕ್ಕೆ ನೀವು ಯಾರೂ ಹಂಗಿಲ್ಲ, ಭಾಳ ಒಳ್ಳೆಯವ್ರು ಅದಿರಿ ನೀವೆಲ್ಲರೂ ಕೂಡ. ನೋಡಿ ತಲೆ ಮ್ಯಾಗ ಸೆರಗು ಹಚ್ಕೊಂಡು ಎಷ್ಟು ಚಂದ ಕುಂತೀರಿ ಎಲ್ಲರೂ. ಗುಡ್ಡಾಪುರ ದಾನಮ್ಮ ದೇವಿ ಕಂಡಂಗೆ ಆಗತ್ತದ ನೋಡಿ. ಈಗ ಆಜು ಬಾಜು ನೋಡಿ ಈಗ ಹಾಕೋತಾರ ಒಂದಿಷ್ಟು ಮಂದಿ. ನಮ್ಮ ಸಂಸ್ಕೃತಿ ಮರಿಬ್ಯಾಡ್ದ್ರೆ ಯವ್ವ. ಅದ್ರ ಸಲುವಾಗಿ ನೀವು ಏನು ಹೆಣ್ಮಕ್ಳ ಚಟ ಇರ್ತಾವಲ್ಲ, ಇಡೀ ಮನಿ ಮನಿನ ಸುಡ್ತಾವ. ಅವು ಯಾವ ಚಟ ಹೇಳ? ಇವು ಗಂಡ್ಮಕ್ಳು ಮಾಡಿದ ದೇಹ ಅಟ್ಟ ಸುಟ್ಕೋತಾವ, ಇವು ಹೆಣ್ಮಕ್ಳು ಮಾಡಿದ ಮನಿ ಮನಿನ ಸುಡ್ತಾವ. ಎಂಥ ಚಟ ಹೇಳ ಇವ? ಈ ಚಾಡ ಚುಚ್ಚುದಿರ್ತಾವ ನೋಡಿ. ಅಲ್ಲಿ ತಂದು ಇಲ್ಲಿ ಹೇಳೋದು, ಇಲ್ಲಿ ತಂದು ಅಲ್ಲಿ ಹೇಳೋದು, ಸ್ಟಾರ್ಟ ಮನಿ ಮನಿನ ಸತ್ಯಾನಾಸದ ಒಂದ ಮಾತಿನಿಂದ. ಇಂಥ ಚಟನೂ ಮಾಡಕ್ಕೆ ಹೋಗ್ಬಾರ್ದು. ಇವು ಒಂದು ಚಟನ, ಚಾಡ ಚುಚ್ಚೋದು ಒಂದು ಚಟನ, ಈ ಇನ್ನೊಬ್ಬರಿಗೆ ನಿಂದನೆ ಮಾಡೋದು ಒಂದು ಚಟನ, ಇನ್ನೊಬ್ಬರಿಗೆ ಅಸಹ್ಯ ಮಾಡೋದು ಒಂದು ಚಟನ, ಕಳ್ಳತನ ಮಾಡೋದು ಒಂದು ಚಟನ, ಏನು ಸುಳ್ಳುತನ ಹೇಳೋದು ಒಂದು ಚಟನ. ಇಂಥ ಚಟನೂ ಕೂಡ ನೀವೆಲ್ಲರೂ ಕೂಡ ಬಿಡಬೇಕಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೂ ಸಹಿತ ಹೇಳಿ ಕೊನೆಗೆ ಲಾಸ್ಟ್ ಕೊನೆಯ ಮಾತು ಹೇಳೋದಿಷ್ಟೇ. ಇನ್ನು ಪರಮ ಪೂಜ್ಯರು ಮಾತನಾಡೋರಿದ್ದಾರೆ. ಯಾರು ಕೂಡ ಆರಾಮಿರ್ರಿ, ಜೀವನದೊಳಗೆ ಯಾವುದು ಕೂಡ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ನಮಗೆ ಯಾವಾಗ ಚಿಂತೆಗಳು ಬರ್ತಾವತ್ತಂದ್ರೆ ನಂದು ನಂದು ಅಂತ ಯಾವಾಗ ತಲೆ ಒಳಗೆ ಇಟ್ಕೋತೇವಲ್ಲ ಅವಾಗ ನಮಗೆ ಚಿಂತೆ ಭಾಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಅದಕ್ಕೇನೂ ಇಲ್ಲ, ಕಾಲೇ ಕೈಲೇ ಬಂದೇವಿ, ಕಾಲೇ ಕೈಲೇನೆ ಒಕ್ಕೆ ಅಂತಕ್ಕಂಥ ಪರಿಜ್ಞಾನ ಯಾರಲ್ಲಿ ಇರ್ತಾರಲ್ಲ ಅವರು ಜೀವನದೊಳಗೆ ಭಾಳ ನೆಮ್ಮದಿಯಿಂದ ಇರ್ತಾರ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಭಾಳ ನಿಮ್ಗೆ ಒಂದು ಕ್ವಶನ್ ಕೇಳ್ತೀನಿ. ಈ ಭೂಮಂಡಲದೊಳಗೆ ಎಷ್ಟೋ ಖಂಡಗಳದ, ಒಂದು ಖಂಡ ನಮ್ದು ಯಾವುದು? ಏಷ್ಯಾ ಖಂಡ. ಎಲ್ಲರೂ ಹೇಳ್ಬೇಕ. ಈ ಏಷ್ಯಾ ಖಂಡದೊಳಗೆ ಎಷ್ಟೋ ದೇಶಗಳು ಬರ್ತವೆ, ಎಲ್ಲ ದೇಶ ನಮ್ದ ಅಂತ ಹೇಳೋಕ್ಕಾಗಲ್ಲ. ಒಂದು ದೇಶ ನಮ್ದು ಯಾವುದು? ಭಾರತ. ಈ ಭಾರತ ದೇಶದೊಳಗೆ ಎಷ್ಟೋ ರಾಜ್ಯಗಳು ಬರ್ತಾವೆ, ಎಲ್ಲ ರಾಜ್ಯ ನಮ್ದ ಅಂತ ಹೇಳೋಕ್ಕಾಗಲ್ಲ. ಒಂದು ರಾಜ್ಯ ನಮ್ದು ಯಾವುದು? ಕರ್ನಾಟಕ. ಈ ಕರ್ನಾಟಕ ರಾಜ್ಯದೊಳಗೆ ಎಷ್ಟೋ ಜಿಲ್ಲೆಗಳು ಬರ್ತಾವೆ, ಒಂದು ಜಿಲ್ಲೆ ನಮ್ದು ಯಾವುದು? ಬಾಗಲಕೋಟೆ. ಈ ಬಾಗಲಕೋಟೆ ಜಿಲ್ಲೆ ಒಳಗೆ ಎಷ್ಟೋ ತಾಲೂಕುಗಳು ಬರ್ತಾವ, ಒಂದು ತಾಲೂಕು ನಮ್ದು ಯಾವುದು? ಯಾವುದು? ರಬಕವಿ ಬನಹಟ್ಟಿ. ಈ ರಬಕವಿ ಬನಹಟ್ಟಿ ಒಳಗೆ ಎಷ್ಟೋ ಊರುಗಳು ಬರ್ತಾವೆ. ಈ ತಾಲೂಕಿನೊಳಗೆ ಒಂದು ಊರು ನಮ್ದು ಯಾವುದು? ಬನಹಟ್ಟಿ. ಈ ಬನಹಟ್ಟಿ ಊರಿನೊಳಗೆ ಎಷ್ಟೋ ಓಣಿಗಳು ಬರ್ತಾವೆ, ಎಲ್ಲ ಓಣಿ ನಮ್ದ ಅಂತ ಹೇಳೋಕ್ಕಾಗಲ್ಲ, ಒಂದು ಓಣಿ ಮಾತ್ರ ನಮ್ದು. ಆ ಓಣಿ ಒಳಗೆ ಎಷ್ಟೋ ಮನಿಗಳು ಬರ್ತಾವೆ, ಎಲ್ಲ ಮನಿ ನಮ್ದ ಅಂತ ಹೇಳೋಕ್ಕಾಗಲ್ಲ, ಒಂದು ಮನಿ ಮಾತ್ರ ನಮ್ದು. ಆ ಮನಿ ಒಳಗೆ ಎಷ್ಟೋ ರೂಮ್ಗಳು ಬರ್ತಾವೆ, ಎಲ್ಲ ರೂಮ್ ನಮ್ದ ಅಂತ ಹೇಳೋಕ್ಕಾಗಲ್ಲ, ಒಂದು ಬೆಡ್ರೂಮ್ ಮಾತ್ರ ನಮ್ದು.
ಆ ಬೆಡ್ರೂಮ್ದೊಳಗೆ ಎಷ್ಟೋ ಜಾಗ ಐತೆ ಅಂತ ಉಳ್ಳಾಡ್ಕೊತ ಮಕ್ಕೊಳಕ್ಕಾಗಲ್ಲ. ನಾವು ಮಲ್ಕೊಳ್ಳುವಂಥ ಜಾಗ ಎಷ್ಟತ್ತಂದ್ರ ಅರ್ಧ ಮಂಚದಟ್ಟ ಅಟ್ಟ ನಾವು ಮಲ್ಕೊಳ್ಳುವಂಥ ಜಾಗ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ನಾವು ಎಷ್ಟು ಕೋಟಿಗಟ್ಟಲೆ ಆಸ್ತಿ ಗಳಿಸಿದ್ರು ಕೂಡ ನಾವು ಮಲ್ಕೊಳ್ಳುವಂಥ ಜಾಗ ಎಷ್ಟತ್ತಂದ್ರ ಅದು ಅರ್ಧ ಮಂಚದಟ್ಟ ಅಟ್ಟ ನಮ್ಮ ಶಾಶ್ವತ ಜಾಗ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆನೆ ಬಂಡಿ ಭಂಡಾರವಿರ್ದೊಡೇನ ತಾನುಂಬುದು ಪಡಿಯಕ್ಕಿ ಒಂದಾವಿನ ಹಾಲು ಮಲಗುವುದು ಅರ್ಧ ಮಂಚ ಅಂತಕ್ಕಂಥ ಸತ್ಯ ನಾವು ಇವತ್ತಿನ ದಿವಸ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾರು ನಂದು ನಂದು ಅಂತ ಬಡ್ದಾಡಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಚಂದ ಮನೆ ಒಳಗೆ ಪ್ರೀತಿಯಿಂದ ತಮ್ಮ ಬದುಕನ್ನು ನಡೆಸ್ರಿ.